ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಿರುಗಿ ಬಿದ್ದೇ ಬಿಟ್ರಲ್ಲಪ್ಪ ಸಾವಿತ್ರಿ ಅವರು ಅಮ್ಮುಗೆ. ಅಮ್ಮು ತಲೆ ಮೇಲೆ ಬಾಂಬ್ ಸಿಡ್ದಿದ್ದು ಬೇರೆ ಯಾರು ಅಲ್ಲ, ಸಿಡಿಸಿದ್ದು ಅವರ ಅಮ್ಮ ಸಾವಿತ್ರಿ ಅವರು. ಈ ಕಡೆ ಬ್ಯಾಟಿಂಗ್ ಮಾಡ್ತಿದ್ದಾರೆ ಆರಾಧನಾ ಪರ, ಕ್ಲೀನ್ ಬೋಲ್ಡ್ ಆಗಿಬಿಟ್ಲು ಅಮ್ಮು. ಹಾಗಿದ್ರೆ ಏನಾಗೋಯ್ತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಶತಾಯ ಗತಾಯ ಪ್ರಯತ್ನ ಮಾಡಿ ಸಕ್ಸಸ್ ಕೂಡ ಆಗ್ತಾಳೆ ಸುಶಾಂತ್ ಹಾಗೆ ಆರಾಧನಾನ ದೂರ ಮಾಡೋದ್ರಲ್ಲಿ. ಈ ಕಡೆ ಸುಶಾಂತ್ ಕೆಂಡಾಮಂಡಲ ಆಗಿದ್ದೆ ತನ್ನ ರೂಮಿಂದ ಬೇರೆ ರೂಮ್ಗೆ ಹೋಗಿ ಮಲ್ಕೋತಾನೆ. ಆದರೆ ಇಲ್ಲಿ ಆರಾಧನಾ ತುಂಬಾ ಒಳ್ಳೆಯ ಹುಡುಗಿ, ತಾನೇ ಸೋತು ಆದರೂ ಪರವಾಗಿಲ್ಲ ತನ್ನ ಸಂಸಾರನ ಉಳಿಸ್ಕೋಬೇಕು, ಅಮ್ಮ ಅನ್ಕೊಂಡಾಗೆ ಆಗಬಾರ್ದು, ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಯೋಚನೆ ಮಾಡ್ತಾಳೆ. ಅದಕ್ಕೋಸ್ಕರ ತಾನೇ ಮೇಲೆ ಬಿದ್ದು ಸುಶಾಂತ್ ರೂಮಿಗೆ ಬರ್ತಾಳೆ, ಟಾರ್ಚರ್ ಮಾಡ್ತಾಳೆ, ಇರಿಟೇಟ್ ಮಾಡ್ತಾಳೆ, ಮುದ್ದು ಪೆದ್ದು ಥರ ಎಲ್ಲ ಕೂಡ ನಡ್ಕೋತಾಳೆ. ಈ ಕಡೆ ಸುಶಾಂತ್ ಎಲ್ಲಿ ಹೋದರೂ ನಾನು ಅಲ್ಲೂ ಬರ್ತೀನಿ, ನೀವೆಲ್ಲಿ ನಾನಲ್ಲಿ ರೀ ಅಂತ ಹೇಳಿ ರೀ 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 ಅಂತ ಹೇಳಿ ತಲೆ ತಿಂತಾ ಇದ್ದಾಳೆ. ಸಾಕಮ್ಮ ಸಾಕು, ಸುಮ್ಮನೆ ನಿಲ್ಸಮ್ಮ ಅಂತ ಸುಶಾಂತ್ ಹೇಳಬೇಕು. ಅಷ್ಟರಲ್ಲಿ ಆರಾಧನಾಗೆ ಅವರ ಅಮ್ಮನಿಂದ ರೇವತಿ ಅವರಿಂದ ಕಾಲ್ ಬರುತ್ತೆ. ಏನಮ್ಮ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಲ್ಲ ಅಂದಾಗ, ಏನಮ್ಮ ಚೆನ್ನಾಗಿದ್ದೀರಾ ತಾನೇ, ಇವ್ರು ನೋಡಿದ್ರೆ ಇಲ್ಲಿ ಏನೇನೋ ಹೇಳ್ತಿದ್ರು, ನೀನು ಮತ್ತು ಸುಶಾಂತ್ ಇಬ್ಬರು ಕೂಡ ದೂರ ಇದ್ದೀರಾ ಹಾಗೆ ಹೀಗೆ ಅಂತ, ಅದಕ್ಕೆ ತುಂಬ ಯೋಚನೆ ಆಗ್ತಿತ್ತು, ಅದಕ್ಕೆ ಕಾಲ್ ಮಾಡಿದೆ ಅಂದಾಗ, ಯಾಕಮ್ಮ ಆ ರೀತಿ ಅನ್ಕೋತಿದ್ಯಾ, ನಾನು ಸುಶಾಂತ್ ತುಂಬ ಚೆನ್ನಾಗಿದ್ದೇವೆ, ನೀನೇನು ಕೂಡ ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ ಆರಾಧನಾ. ನಿಜವಾಗ್ಲೂ ಹೇಳ್ತಿದ್ಯಾ ಆರಾಧನಾ, ನೀನು ಮತ್ತು ಸುಶಾಂತ್ ತುಂಬ ಚೆನ್ನಾಗಿದ್ದೀರಾ ಅಲ್ವಾ, ನನಗೆ ಗೊತ್ತು ಅವ್ರು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ, ಆದರೂ ಕೂಡ ಮನಸ್ಸಿಗೆ ಏನೋ ಒಂದು ರೀತಿ ಆತಂಕ ಕಳವಳ ಅಂದಾಗ, ಅಮ್ಮ ನಿನಗೆ ನಂಬಿಕೆ ಬರ್ತಿಲ್ಲ ಅಲ್ವಾ ನನ್ನ ಮಾತಲ್ಲಿ, ಇರು ಈಗ ರಾಜ್ ಕೈಗೆ ಕೊಡ್ತೀನಿ, ಅವರೇ ಮಾತಾಡ್ತಾರೆ ಕೇಳಿಸ್ಕೊ ಅಂತ ಹೇಳ್ತಾರೆ. ತಗೊಳ್ಳಿ ರಾಜಮ್ಮ ಮಾತಾಡಬೇಕಂತೆ ಅಂತ ಹೇಳ್ತಿದ್ರೆ ಈ ಕಡೆ ಸುಶಾಂತ್ ಹಿಂದೆ ಮುಂದೆ ನೋಡಬೇಕಿದ್ರೆ, ಪ್ಲೀಸ್ ಸುಶಾಂತ್ ಅಮ್ಮನಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು, ದಯವಿಟ್ಟು ಅನುಮಾನ ಬರ್ದೇ ಇರೋ ಹಾಗೆ ಮಾತನಾಡಿ ಅಂತ ಆರಾಧನಾ ಮೊಬೈಲ್ ಕೊಟ್ಟರೆ ಈ ಕಡೆ ಹೇಳಿ ಅತ್ತೆ ಅಂತ ಹೇಳ್ತಿದ್ರೆ, ಹೇಗೆ ಹೇಳಿದ್ರ ಅಳಿ ಅಂದರೆ ನೀವು ಮತ್ತು ಆರಾಧನಾ ಇಬ್ಬರು ಕೂಡ ಚೆನ್ನಾಗಿರಬೇಕು ಅಂತ, ಹಾಗೇನಿಲ್ಲ ನಾವು ಚೆನ್ನಾಗೇ ಇದ್ದೀವಿ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ನಮ್ಮ ಆರಾಧನಾ ಚಿಕ್ಕದ್ರಿಂದ ತುಂಬಾ ನೋವನ್ನು ಅನುಭವಿಸ್ಬಿಟ್ಟಿದ್ದಾಳೆ, ಅವಳು ಇನ್ನು ಮುಂದೆನಾದರೂ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅನ್ನೋದೇ ನಮ್ಮ ಆಸೆ, ದಯವಿಟ್ಟು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಶಾಂತ್ಗೆ ಮಾತು ಬರ್ತಿಲ್ಲ. ನಂತರ ಈ ಕಡೆ ಫೋನನ್ನು ಕೊಟ್ಟರೆ ಈ ಕಡೆ ಆರಾಧನಾ, ಈಗ ಮಾತಾಡ್ದೆ ಅಲ್ವಮ್ಮ, ಇವಾಗ ಸಮಾಧಾನ ಆಯಿತಾ ಅಂದಾಗ ಖಂಡಿತ ಸಮಾಧಾನ ಆಯಿತು, ನೀನು ಮತ್ತು ಸುಶಾಂತ್ ಚೆನ್ನಾಗಿರಬೇಕು, ಸುಶಾಂತ್ ರಾಜ್ ಹೇಗೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅವ್ರು ನಿನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ, ನಾನಿಲ್ಲಿ ನೋಡಿಲ್ವಾ ಅಂತದ್ರಲ್ಲಿ ನೀನು ಹೆಂಡತಿ ಆದೆ ಅಂದಮೇಲೆ ಖಂಡಿತ ಅವ್ರು ಹೇಗೆ ನಿನ್ನನ್ನು ನೋಡ್ಕೋತಾರೆ ಅಂತ ತುಂಬ ಚೆನ್ನಾಗಿ ಗೊತ್ತು. ಆದರೂ ಕೂಡ ಆರಾಧನಾ ಪುರೋಹಿತರು ಹೇಳಿರೋ ಮಾತನ್ನು ದಯವಿಟ್ಟು ಮರಿಬೇಡ, ಅದೇ ಪೂಜೆ ವಿಷಯವಾಗಿ ಹರಕೆ ತೀರಿಸೋ ವಿಷಯವಾಗಿ ಅಂದಾಗ ಖಂಡಿತ ಅಮ್ಮ ನೀನೇನು ಯೋಚನೆ ಮಾಡಬೇಡ, ನನ್ನ ಗಂಡಂಗೆ ಒಳ್ಳೇದಾಗುತ್ತೆ ಅಂದರೆ ಖಂಡಿತ ನನಗೆ ಏನು ಬೇಕಿದ್ರು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಜೀವ ಬೇಕಿದ್ರೆ ಕೊಡ್ತೀನಿ ಅಂತಾರೆ. ನೀನೇನು ಯೋಚನೆ ಮಾಡಬೇಡ ಅಮ್ಮ, ನಾವು ಆರಾಮಿದ್ದೀವಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಯಾಕ್ರಿ ಸುಳ್ಳು ಹೇಳಿದ್ರಿ ಅಂತ ಸುಶಾಂತ್ ಕೇಳ್ತಿದ್ದಾನೆ. ನೀವು ನಾನು ಚೆನ್ನಾಗಿದ್ದೀರಿ ಅಂತೆಲ್ಲ ಅಂತ ಹೇಳ್ತಿದ್ರೆ ನೀವು ಸುಳ್ಳು ಹೇಳಲಿಲ್ವಾ? ಅಮ್ಮನ ಮನಸ್ಸಿಗೆ ನೋವಾಗಬಾರ್ದು ಅಂತ ನಾನು ಸುಳ್ಳು ಹೇಳಿದ್ದು. ಪ್ರತಿಯೊಂದು ತಾಯಿಗೂ ಕೂಡ ತನ್ನ ಮಕ್ಕಳು ತುಂಬ ಚೆನ್ನಾಗಿರಬೇಕು ಗಂಡನ ಮನೇಲಿ ಅಂತ ಆಸೆ ಇಟ್ಕೊಂಡಿರ್ತಾರೆ. ಅದೇನಾದ್ರು ಸುಳ್ಳು ಆಗ್ತದೆ, ನಮ್ಮ ಮಕ್ಕಳು ಅಲ್ಲಿ ಸಂಕಟ ಪಡ್ತಿದ್ದಾರೆ ಅಂತ ಗೊತ್ತಾದರೆ ಖಂಡಿತ ಅವರ ಮನಸ್ಸಿಗೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನೀವೇ ಹೇಳ್ಬೋದಿತ್ತಲ್ವಾ ಅಂತ ಹೇಳ್ತಿದ್ರೆ, ಅತ್ತೆ ಮನಸ್ಸಿಗೆ ನೋವು ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ, ಅವ್ರಿಗೆ ನೋವಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಹೇಳಲಿಲ್ಲ ಅಂದಾಗ ಅತ್ತೆ ಮೇಲಿರೋ ಸ್ವಲ್ಪ ಪ್ರೀತಿ ಅವ್ರ ಮಗಳ ಮೇಲೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವ ಅಂತ ಹೇಳೋಕೆ ಮುಂದಾಗ್ತಿದ್ದಾಳೆ ಈ ಕಡೆ ಆರಾಧನಾ. ನಂತರ ಈ ಕಡೆ ಆರಾಧನಾ, ಸರಿ ರೀ ಅದು ಬಿಟ್ಬಿಡಿ, ಪ್ರೀತಿಯಿಂದ ಮಾತನಾಡೋಣ ಅಂತಿದ್ರೆ, ಅಮ್ಮ ತಾಯಿ ದಯವಿಟ್ಟು ಸುಮ್ಮನಿರಿ ಅಂದಾಗ ಯಾಕ್ರೀ ಈ ರೀತಿ ಮಾತಾಡ್ತಿದ್ರ, ಪ್ರೀತಿಯಿಂದ ಮಾತಾಡೋಣ, ಅದನ್ನೆಲ್ಲ ಬಿಟ್ಬಿಡಿ ಹಾಗೆ ಹೇಗೆ ಅಂತಿದ್ರೆ, ಏನು ಬೇಡಮ್ಮ, ನಿನಗೆ ದೊಡ್ಡ ನಮಸ್ಕಾರ, ನೀನು ಸುಮ್ಮನೆ ಇದ್ಬಿಟ್ರೆ ಒಳ್ಳೇದು ಅಂತ ಸುಶಾಂತ್ ಕೇಳ್ತಿದ್ದಾನೆ. ಜೊತೆಗೆ ಸ್ವಲ್ಪ ನೀರು ತಂದು ಕೊಡ್ತೀಯಾ ಅಂದಾಗ, ಅಯ್ಯೋ ನೀರೇನು, ನೀವು ನನ್ನ ಜೀವ ಕೇಳಿದ್ರು ಜೀವನೇ ಕೊಡ್ತೀನಂತೆ, ಇನ್ನೂ ನಿಮಗೋಸ್ಕರ ನೀರು ತಂದು ಕೊಡೋದಿಲ್ವಾ ಅಂತ ಹೇಳಿ ಆರಾಧನಾ ನೀರು ತೋರೋಕೆ ಹೊರಗಡೆ ಹೋಗ್ತಿದ್ರೆ ಈ ಕಡೆ ಸುಶಾಂತ್ ಬಂದಿದ್ದೆ. ಈಗ ನೀವು ಇಷ್ಟೊಂದು ಮಾತಾಡಿ ನಿಮ್ಮ ಗಂಟ್ಲು ಹಾರಿರುತ್ತೆ, ಡ್ರೈ ಆಗಿರುತ್ತೆ, ನೀವೇ ಆ ನೀರು ತೊಗೊಂಡು ಕುಡೀರಿ ಅಂತ ಹೇಳಿ ಡೋರ್ನ ಲಾಕ್ ಮಾಡಿಬಿಡ್ತಾರೆ. ತಕ್ಷಣ ಈ ಕಡೆ ಆರಾಧನಾ, ಇದು ಮೋಸ, ಸರಿ ಇಲ್ಲ, ಡೋರ್ ಓಪನ್ ಮಾಡಿ ಅಂತ ಹೇಳ್ತಿದ್ರೆ ಈ ಕಡೆ ಸುಶಾಂತ್ ಮಾತ್ರ ಹೋಗಿ ನಿಮ್ಮ ರೂಮಲ್ಲಿ ಮಲ್ಕೊಡಿ ಅಂತ ಹೇಳಿ ಡೋರ್ನ ಲಾಕ್ ಮಾಡಿಕೊಂಡು ಹೋಗಿ ಮಲ್ಕೊಂಡ್ರೆ ಈ ಕಡೆ ಆರಾಧನಾ ಅಲ್ಲೇ ರೂಮಿನ ಬಾಗ್ಲಲ್ಲಿ ಮಲ್ಕೊಂಡಿರ್ತಾಳೆ. ಬೆಳಗ್ಗೆ ಆಗ್ತಿದ್ದಾಗೆ ಸಾವಿತ್ರಿ ಅವರು ಆರಾಧನಾನ ನೋಡಿದ್ದೆ, ಇದೇನಿದು ಈ ಹುಡುಗಿ ಯಾಕೆ ಇಲ್ಲಿ ಮಲ್ಕೊಂಡಿದ್ದಾಳೆ ಅಂತ ಶಾಕ್ ಆಗ್ತಾರೆ. ತಕ್ಷಣ ಸುಶಾಂತ್ ಸುಶಾಂತ್ ಅಂತ ಡೋರ್ ಬಡೀತಿದ್ದಾರೆ. ಸುಶಾಂತ್ ಓಪನ್ ಮಾಡ್ತಿದ್ದಾಗೆ, ಇದೇನಿದು ಸುಶಾಂತ್, ನೀನು ಒಳಗೆ ಈ ಕಡೆ ಬಾಗ್ಲು ಮುಂದೆ ಮಲ್ಕೊಂಡಿದ್ದಾಳಲ್ಲ ಆರಾಧನಾ ಅಂದಾಗ, ಯಾಕ್ರಿ ಮಲ್ಕೊಂಡಿದ್ರಿ, ನಾನು ನಿಮ್ಮನ್ನ ಡೋರಿಂದ ಆಚೆ ಮಲ್ಕೊಳ್ಳಿ ಅಂತ ಹೇಳಿದ್ನ ಅಂತ ಸುಶಾಂತ್ ಆರಾಧನನ ಕೇಳ್ತಿದ್ರೆ, ಅವಳೇನು ಕೇಳೋದು, ನೀನು ಬಾಗ್ಲನ್ನ ಹಾಕಿರ್ತೀಯ ಅದಕ್ಕೋಸ್ಕರ ಅವಳಲ್ಲಿ ಆಚೆ ಮಲಗಿರ್ತಾಳೆ, ಅಷ್ಟು ಗೊತ್ತಾಗೋದಿಲ್ವಾ? ನೋಡು ಸುಶಾಂತ್, ನಿಮ್ಮಿಬ್ರು ಜಗಳ ಮಾಡ್ಕೋತಾ ಇದ್ರಿ, ಆದರೆ ನೀವಿಬ್ರು ನಮ್ಮ ಮುಂದೆನೇ ಇಷ್ಟು ಮಟ್ಟಿಗೆ ಜಗಳ ಆಡ್ತೀರಾ ಅಂದರೆ ಒಳಗಡೆ ಎಷ್ಟು ಜಗಳ ಆಡ್ಬೋದು? ಈ ಸಂಸಾರದಲ್ಲಿ ಎಷ್ಟೇ ಬಂದರೂ ಕೂಡ ಈ ರೀತಿ ಹಾದಿರಂಪ ಬೀದಿರಂಪ ಮಾಡಬಾರ್ದಪ್ಪ, ಎಲ್ಲ ಕೂಡ ನಾಲ್ಕು ಗೋಡೆ ಒಳಗೇನೆ ಇರಬೇಕು ಅಂತಿದ್ದಾರೆ. ಈ ಕಡೆ ಈ ರೀತಿ ಹೊರಗಡೆ ಮಲಗಿಸಿದ್ಯಲ್ಲ, ನೀನೇನು ಮನುಷ್ಯನ ಮನುಷ್ಯತ್ವ ಇದೆಯಾ? ಆ ಪುರುಷಾರ್ಥಕ್ಕೆ ಯಾಕೆ ನೀನು ಅವಳ ಮದುವೆ ಆಗಿ ಬರಬೇಕಾಗಿತ್ತು ಅಂತೆಲ್ಲ ಪ್ರಶ್ನೆ ಮಾಡಿ ಜೋರು ಮಾಡ್ತಿದ್ದಾರೆ ಸಾವಿತ್ರಿ ಅವರು. ಸಾವಿತ್ರಿ ಅವರು ಮಗನಿಗೆ ತರಾಟೆ ತಗೊಂಡ್ಬಿಟ್ಟಿದ್ದಾರೆ. ಈ ಕಡೆ ಏನ್ರಿ ಆರಾಧನ ಅವ್ರೆ, ನಾನೇನಾದರೂ ನಿಮ್ಮನ್ನ ಹೋಗಿ ಆಚೆ ಮಲ್ಕೊಳ್ಳಿ ಅಂತ ಹೇಳಿದ್ನ? ಏನಿದು ಇಷ್ಟೆಲ್ಲ ಮಾತಾಡಿ ನಮ್ಮಮ್ಮ ಬೈತಾ ಇದ್ರು ಕೂಡ ಆರಾಮಾಗಿ ಸುಮ್ಮನೆ ಇದ್ದೀರಲ್ಲ, ನೀವು ಉತ್ತರ ಕೊಡಬೇಕಲ್ವಾ ಅಂದದಕ್ಕೆ ಅಮ್ಮ ಮಗನ ನಡುವೆ ಏನು ಬರೋದು ಅಂತ ಮಾತಾಡಲಿಲ್ಲ ಅಷ್ಟೇ ಅಂತ ಹೇಳ್ತಾಳೆ. ನಿಜ ಅತ್ತೆ, ಅವರೇ ನನ್ನನ್ನು ಹೊರಗಡೆ ಮಲ್ಕು ಅಂತ ಹೇಳಲಿಲ್ಲ, ಆದರೆ ಸುಳ್ಳು ಹೇಳಿ ನೀರು ತರಬೇಕು ಅಂತ ಹೇಳಿ ನನ್ನ ಹೊರಗಡೆ ಹಾಕಿ ನಾನಿರೋ ಕಡೆ ನಿನಗೆ ಜಾಗ ಇಲ್ಲ ಅಂತ ಹೇಳಿದರು. ಅವ್ರು ಇಲ್ಲದೆ ಇರೋ ರೂಮಲ್ಲಿ ನನಗೆ ಮಲ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಇಲ್ಲೇ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲಿ ಬಂದೆ ಅಂತ ಹೇಳ್ತಿದ್ದಾರೆ. ನಂತರ ಏನೇ ಆಗಲಿ ಇವನು ಒಳಗಡೆ ಸೇರಿಸದೇ ಇರೋದಕ್ಕೆ ಅಲ್ವಾ ನೀನು ಹೊರಗಡೆ ಮಲ್ಕೊಂಡಿದ್ದು? ನೋಡು ಸುಶಾಂತ್, ನೀನು ತುಂಬಾ ಅತಿ ಆಗ್ತಿದೆ, ಈ ರೀತಿ ನಡ್ಕೋಕೂಡ್ದು, ಇದು ಮರ್ಯಾದಸ್ತು ಮನೆ ಲಕ್ಷಣ ಅಲ್ಲ ಅಂತಿದ್ರೆ ಈ ಕಡೆ ಸುಶಾಂತ್ ಜೋರು ಮಾಡಿಕೊಂಡು ಅಲ್ಲಿಂದ ಹೋಗೇ ಬಿಡ್ತಾನೆ. ನಂತರ ಇಲ್ಲಿ ಮಹೇಶ್ ಅವರು ಮಲಗಿರೋ ಬೆಳ್ಳಂ ಬೆಳಗ್ಗೆನೆ ಅಮ್ಮಗೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡ್ತಿದ್ದಾರೆ. ಏನು ಮೇಡಮ್, ಗಣಪತಿ ಅಂಗಲೇ ಹೇಳಿದ್ರು ಆಲ್ರೆಡಿ ನನ್ನ ಮಗಳು ಆರಾಧನಾ ಹಾಗೆ ಸುಶಾಂತ್ ಇಬ್ಬರು ಕೂಡ ಬೇರೆ ಬೇರೆ ರೂಮಲ್ಲಿ ಮಲಗಿದಾರಂತಲ್ಲ. ನಮ್ಮ ರಿಸಲ್ಟ್ ಆದಷ್ಟು ಬೇಗ ಎಷ್ಟು ಬೇಗ ಕೊಡ್ತಾ ಇದ್ದೀನಿ ನೋಡಿ, ನಮ್ಮ ಸನ್ಯಾಸಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇಷ್ಟು ಬೇಗ ನಾನು ನಿಮಗೆ ರಿಸಲ್ಟ್ಸ್ ಕೊಡ್ತಿದ ಮೇಲೆ ನೀವು ಕೂಡ ನನ್ನ ದುಡ್ಡನ್ನು ಅಷ್ಟೇ ಬೇಗ ತೀರಿಸ್ಬೇಕಲ್ವ? ಜೊತೆಗೆ 10ರಿಂದ 15 ಲಕ್ಷ ರೂಪಾಯಿ ಅಂತಿದ್ರೆ ಈ ಕಡೆ ಅಮ್ಮ ಶಾಕ್ ಆಗ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ನೀನು, 15 ಅಂದಾಗ? ಹೌದು ಮೇಡಮ್, ಅದರಲ್ಲಿ ಏನಿದೆ, ಎಂಥ ಒಳ್ಳೆ ಕೆಲಸ ಮಾಡಿಕೊಡ್ತಿದ್ದೀನಿ, ನೀವೇನು ಒಟ್ಟಿಗೆ ಕೊಡಬೇಕಾಗಿಲ್ಲ, 2-2 ಲಕ್ಷ ರೂಪಾಯಿ ಕೊಟ್ಟರೆ ಸಾಕು. ಅದರಲ್ಲೂ ಇವಾಗಂತೂ 2 ಲಕ್ಷ ರೂಪಾಯಿ ಬೇಕೇ ಬೇಕು, ಇನ್ಸ್ಟಾಲ್ಮೆಂಟಲ್ಲಿ ಕೊಡಿ ಅಂತ ಮಹೇಶ್ ಹೇಳಿದ ತಕ್ಷಣ ಈ ಕಡೆ ಅಮ್ಮು ಇವನೇನು ತಲೆಗೆ ಬಂದು ಕುತ್ಕೋತಿದ್ದಾನಲ್ಲಪ್ಪ, 10 15 ಕೇಳ್ತಿದ್ದಾನೆ, ಇವನ್ನೇನಾದರೂ ಮಾಡಿ ಸ್ಟಾಪ್ ಮಾಡಬೇಕು ಅಂತ ಅನ್ಕೋತಿದ್ದಾರೆ. ಇದೆಲ್ಲ ಆಯ್ತಾ ಆಗ್ತಿದ್ರೆ ಸಾವಿತ್ರಿ ಅವರು ಜೋರು ಮಾಡ್ತಿದ್ದಾರೆ. ನಾನು ಅಡುಗೆ ಮನೆಗೆ ಬರಬೇಡ ಅಂದಾಗ ಬಂದು ಹೇಳ್ದೆ ಕೆಲಸ ಮಾಡಿದ್ಲು, ಈಗ ನನ್ನನ್ನು ಮಾಡಿಸೋಗ್ಬಿಡ್ದೆ, ಈಗ ಅಡುಗೆ ಮಾಡಿದೆ ನಾನೇ ಮಾಡಬೇಕಾಗಿ ಬಂದಿದ್ಯಲ್ಲ ಅಂತ ಅವರು ಹೇಳ್ಕೊತಿದ್ದಾರೆ ಅಡುಗೆ ಅವ್ರ ಹತ್ರ. ನಂತರ ಅಮ್ಮು ಬರ್ತಾಳೆ. ಏನಮ್ಮ ಏನಾಯಿತು ಅಂದಾಗ, ಇವತ್ತು ಆರಾಧನಾ ಹೊರಗಡೆ ಮಲ್ಕೊಂಡಿದ್ಲು, ಸುಶಾಂತ್ ಆಚೆ ಹಾಕಿದ ಕೇಳೋಕೆ ಹೋದರೆ ಎಷ್ಟು ಕೋಪ ಮಾಡ್ಕೊಂಡು ಹೋದ ಗೊತ್ತಾ, ಅವ್ನು ಮಾಡಿದ ಸರಿನಾ ಅಂತಿದ್ರೆ ಏನಮ್ಮ ಇದು, ನೀನು ನೋಡಿದ್ರೆ ದಿನೇ ದಿನೇ ಆರಾಧನಾ ವಿಷಯದಲ್ಲಿ ಸಾಫ್ಟ್ ಆಗ್ತಿದ್ಯಾ ಅಂತ ಅನ್ನಿಸ್ತಿದೆ ಯಾಕೆ ಅಂತ ಕೇಳ್ತಿದ್ದಾರೆ. ಆ ರೀತಿ ಏನಿಲ್ಲ ಅಂತ ಹೇಳ್ತಿದ್ರೆ, ನಾನು ಅವತ್ತು ನಿನ್ನ ಜೊತೆ ಮಲ್ಕೊಂಡಾಗ ಆರಾಧನಾ ಹೊರಗಡೆನೇ ಮಲ್ಕೊಳ್ಳಿ ಅಂತ ಹೇಳ್ದೆ, ಆದರೆ ಇವತ್ತು ಹೊರಗಡೆ ಮಲ್ಗಿರೋದಕ್ಕೆ ಇಷ್ಟು ಜಗಳ ಮಾಡ್ತಿದ್ಯಾ, ಏನು ವಾಲ್ತಾ ಇದೆಯಾ ಅಂತ ಅಮ್ಮು ಕೇಳ್ತಾ ಇದ್ರೆ, ಏನಿಲ್ಲ, ಸುಶಾಂತ್ ಆ ರೀತಿ ಮಾಡೋದು ಸರಿ ಇಲ್ಲ, ನಾನು ಮಾಡಿದ್ದು ಏನು ಬೈದರು ಅದು ಯಾವುದು ಕೂಡ ಲೆಕ್ಕಕ್ಕೆ ಬರುವುದಿಲ್ಲ, ಆದರೆ ಸುಶಾಂತ್ ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರ್ದು, ಅದು ಖಂಡಿತ ಇಷ್ಟ ಇಲ್ಲ. ಮದುವೆ ಆದಮೇಲೆ ಅವಳನ್ನ ಬಾಳಿಸ್ಬೇಕಾಗಿರೋದು ಅವನ ಧರ್ಮ. ಆಕೆ ಆ ಹುಡುಗಿ ಅವನನ್ನೇ ನಂಬ್ಕೊಂಡು ನೆಚ್ಕೊಂಡು ಈ ಮನೆಗೆ ಬಂದಿರ್ತಾಳೆ, ಅಂತೂ ಈ ರೀತಿ ಮಾಡಿದ್ರೆ ಆಕೆಗೆ ಮನಸ್ಸಿಗೆ ಎಷ್ಟು ಘಾಸಿ ಆಗುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮನ ಬದಲಾವಣೆ ನೋಡಿದೆ ಅಮ್ಮ ಶಾಕ್ ಆಗ್ತಿದ್ರೆ ಈ ಕಡೆ ಅಮ್ಮು ತಲೆ ಮೇಲೆ ಬಾಂಬ್ ಈ ಕಡೆ ಸಾವಿತ್ರಿ ಅವರ ಈ ಒಂದು ಬಾಂಬ್ ರೀತಿ ಇರ್ತಕ್ಕಂಥ ಮಾತು ಅಮ್ಮು ತಲೆ ಮೇಲೆ ಬಿದ್ದು ಬ್ಲಾಸ್ಟ್ ಆಗ್ತಾ ಇದೆ. ಈ ಕಡೆ ಅಮ್ಮು ತಲೆ ತಿರುಗ್ತಾ ಇದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.